ಎಷ್ಟು ಅವರ್ ಓದ್ತೀವಿ ಅನ್ನೋದಕ್ಕಿಂತ ಏನನ್ನು ಓದ್ತೀವಿ ಅನ್ನೋದು ಇಂಪಾರ್ಟೆಂಟು. ಆ ನನ್ನ ತಾಯಿಯ ಒಂದು ಸ್ಫೂರ್ತಿ ಮತ್ತು ಛಲಗಾರಿಕೆ ನನಗೆ ಸ್ಫೂರ್ತಿಯಾಗಿದೆ. ನಾನು annamalai ಅವರ ಹತ್ರ ಒಂದು ಮೆಂಟರ್ ತಗೊಳ್ತಾ ಇದ್ದೆ. He was a mentor during U P S C second interview. ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಯಾವುದೇ ನೋವಿಲ್ಲದೆ, ಯಾವುದೇ ಹಸಿವಿನಿಂದ ಹೋಗದೆ ಅವನು ಮಲಗಿದಾಗ ಮಾತ್ರ ನನ್ನ ಆಸೆ ತೀರರುತ್ತೆ. First generation U P S C aspirant. ನನಗೆ ಯಾರು ಹೇಳೋರಿದ್ದಿಲ್ಲ, ಯಾರು ಕೇಳೋರಿದ್ದಿಲ್ಲ, ಯಾರು ಗೈಡ್ ಮಾಡೋರಿದ್ದಿಲ್ಲ. ನಮ್ಮ ಹಾಸ್ಟೆಲ್ ಪಕ್ಕ M R K function hall ಮತ್ತೆ ಬಂಟ್ಸ್ ಹಾಲ್ ಅಂತ ಇತ್ತು. ಒಳ್ಳೆ ಡ್ರೆಸ್ ಅನ್ನು ರೆಡಿ ಮಾಡ್ಕೊಂಡು ಒಂದು ಗಂಡಿನ ಕಡೆಯವರು ಅಥವಾ ಹೆಣ್ಣಿನ ಕಡೆಯವರು ಅಂತ ಹೇಳಿ ಆಕ್ಟಿಂಗ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ತಾ ಇದ್ವಿ. ಕೃಷಿಕರ ಮಕ್ಕಳು ಸಹ I A S officers ಆಗಬೇಕು, ಕಾರ್ಮಿಕರ ಮಕ್ಕಳು ಸಹ I P S officers ಆಗಬೇಕು. ಸೊ ಅಂಬೇಡ್ಕರ್ ಅವರ ಈ ಮಾತನ್ನು ಈ ಸಂದರ್ಭದಲ್ಲಿ ನಾವು ನೆನಬೇಕಾಗುತ್ತೆ.
ಕೆಲಸ ಮಾಡ್ಕೊಂತ ಓದೋದು ಭಾಳ ಕ್ರಿಟಿಕಲ್ ಇರುತ್ತೆ ಸರ್. ನೀವು ಯಾವ ರೀತಿ ಓದಿದ್ರಿ ಅಂತ ಕೆಲಸ ಮಾಡ್ತಾ ಸರ್? ಅತ್ತಾಗ ಪೊಲೀಸ್ ಡ್ಯೂಟಿ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್.
ಸರ್ ಏನಿಲ್ಲ, ಸಿಂಪಲ್. ಫಸ್ಟು ನಾವು ಎಷ್ಟು ಅವರ್ ಓದ್ತೀವಿ ಅನ್ನೋದಕ್ಕಿಂತ ಏನನ್ನು ಓದ್ತೀವಿ ಅನ್ನೋದು ಇಂಪಾರ್ಟೆಂಟು. ನನಗೆ ಮೂರು ವರ್ಷ ಓದಿದ್ಮೇಲೆ ಗೊತ್ತಾಯಿತು ಏನು ಮಾಡಬೇಕು ಅಂತ. ಫಸ್ಟ್ ಹಾರ್ಡ್ ವರ್ಕ್ ಮಾಡಬೇಕು, ಆಮೇಲೆ ಸ್ಮಾರ್ಟ್ ವರ್ಕ್ ಅದೇ ತಾನೇ ಬರುತ್ತೆ. ಯಾವುದೇ ಕಾರಣಕ್ಕೂ ಸ್ಮಾರ್ಟ್ ವರ್ಕ್ ಮೊದಲೇ ಬರಲ್ಲ. ನಾನು ಪಿ ಎಸ್ ಐ ಆಗೋಕ್ಕಿಂತ ಮುಂಚೆನೇ ನನಗೆ ಗೊತ್ತಾಗ್ಬಿಡ್ತು, ಅಂದರೆ ಯು ಪಿ ಎಸ್ ಸಿ ಅಂತಂದ್ರೆ ಇದನ್ನು ಕೇಳ್ತಾರೆ, ಇದನ್ನು ಕೇಳಲ್ಲ ಅಂತೇಳಿ. ಸೊ ಏನನ್ನು ಕೇಳ್ತಾರೆ, ಏನನ್ನು ಕೇಳಲ್ಲ, ಯಾವುದು ಕಸ ಯಾವುದು ರಸ ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತಿದ್ದಾಗ ಇದಕ್ಕೆ ಪ್ರಿಪ್ರೇಷನ್ ಮಾಡ್ಬೋದು. ಖಂಡಿತ ನನಗೆ ಪಿ ಎಸ್ ಐ ಓದಬೇಕಾದ್ರೆ ತುಂಬ ಕಷ್ಟ ಆಯಿತು. ಆದರೂ ನಾನು ಓದಿದ್ದೀನಿ ಅಂತಂದರೆ ನನ್ನೊಳಗಡೆ ಇರ್ತಕ್ಕಂತಹ ಒಂದು ಕಿಚ್ಚು, ಇದನ್ನು ಮಾಡಲೇಬೇಕೆನ್ನುವ ಹಠ ಅನ್ನೋ ಆ ಒಂದು ನನ್ನ ಅಂತರ ಆ ಒಂದು ಅಂತರ್ಗತವಾದ ಶಕ್ತಿಗಳಿಂದ ನನಗೇನಾಯಿತು, ಓದಕ್ಕೆ ಸಾಧ್ಯವಾಯಿತು. ಈ ನಿಟ್ಟಿನಲ್ಲಿ ನನ್ನ ಹಿರಿಯ ಅಧಿಕಾರಿಗಳು, ನನ್ನ ಕೆಳ ನನ್ನ ಅಧೀನ ಅಧಿಕಾರಿಗಳು, ನನ್ನ ಸಹ ನನ್ನ ಸಹಮಿತ್ರರು, ತದನಂತರದಲ್ಲಿ ಸಹೋದ್ಯೋಗಿಗಳು, ಅವರೆಲ್ಲರ ಕಾರಣ, ಅವರೆಲ್ಲರ ಬೆಂಬಲ, ಅವರ ಆರೈಕೆಗಳಿಂದ ನಾನು ಇವತ್ತು ಸಕ್ಸಸ್ ಆಗಕ್ಕೆ ಸಾಧ್ಯ ಆಯಿತು.
U P S C ಬರೆಯಕ್ಕೆ ಯಾರು ಸ್ಫೂರ್ತಿ ಇದ್ದಾರೆ ಸರ್? ಆಫೀಸರು, ಮನೆಯವರು, ಈಗ ತಾಯಿ ಅಂತೂ ಯಾವಾಗಲೂ ಸ್ಫೂರ್ತಿನೇ ಸರ್.
ಸರ್ ಅಂದರೆ ಒಂದೊಂದು ಬಾರಿ ಒಂದೊಂದು ಬಾರಿ ನನಗೆ ಅಂದರೆ ಒಂದೊಂದು ಜೀವನ ಘಟ್ಟದಲ್ಲಿ ಮತ್ತು ಒಬ್ಬೊಬ್ಬರು ಸ್ಫೂರ್ತಿಯಾಗಿ ತಗೊಳ್ತೀನಿ ಸರ್. ಒಬ್ರು ಅಂದರೆ ಸಹಜವಾಗಿ ನನ್ನ ಅಂದರೆ ಇಪ್ಪತ್ತನೇ ವಯಸ್ಸಿನಲ್ಲೇ ನಾನು ವೈದ್ಯವನ್ನು ಪಡೆದುಕೊಂಡ ನನ್ನ ತಾಯಿ ತಾ ಯಾವೊಂದು ಯಾವುದೇ ಬದುಕಿನ ಈ ಒಂದು ವಿಧಿಯಾಟಕ್ಕೆ ಅಂಜದೆ, ಅಳುಕದೆ, ಬಗ್ಗದೆ, ಬಾಗದೆ ನನ್ನನ್ನು ಓದಿಸಿ ಈ ಮಟ್ಟಕ್ಕೆ ತಂದಿದ್ದಲ್ಲ, ಆ ನನ್ನ ತಾಯಿಯ ಒಂದು ಸ್ಫೂರ್ತಿ ಮತ್ತು ಛಲಗಾರಿಕೆ ನನಗೆ ಸ್ಫೂರ್ತಿಯಾಗಿದೆ. ಅದರ ಜೊತೆಗೆ ಏನಪ್ಪಾ ಅಂತಂದರೆ ನನಗೆ ಪಿ ಯು ಸಿಯಲ್ಲಿ ಆದಂತಹ ಅವಮಾನಗಳು ಅದು ನನ್ನ ಒಂದಷ್ಟು ಸ್ಫೂರ್ತಿ. ಈಗ ಪಿ ಎಸ್ ಐ ಆದಮೇಲೆ ಏನಾಯ್ತು ಅಂತಂದರೆ ನಾನು ಯು ಪಿ ಎಸ್ ಸಿ ಎರಡನೇ ಇಂಟರ್ವ್ಯೂಲ್ಲಿ ನಾನು annamalai ಅವರ ಹತ್ರ ಒಂದು ಮೇಂಟರ್ ತೊಗೊಳ್ತಾ ಇದ್ದೆ. He was a mentor during U P S C second interview. ಅವ್ರ ತಕ್ಕ ಮಾತಾಡ್ಬೇಕಾದ್ರೆ ಅವರ ಒಂದು ಆ ವ್ಯಕ್ತಿತ್ವ ಮತ್ತು ಅವರ ಒಂದು ವಿಶಿಷ್ಟವಾದ ಒಂದು ಮಾತಿನ ಶೈಲಿ ಮತ್ತು ಅವರಲ್ಲಿರುವ ಆ ಹೃದಯಪೂರ್ವಕವಾದ ಮಾತು ಪ್ರಭಾವ ಬೀರುತ್ತಂತೆ. ಯಾವುದೇ ಒಂದು ಸುವಾಸನೆ, ತಾನು ಸುವಾಸನೆ ಇದ್ದೀನಿ, ನನ್ನ ಆಗ್ರಹಣೆ ಆಗ್ರಹಿಸಿ ಅಂತಂತ ಅಥವಾ ನನ್ನನ್ನು ಸೇವಿಸಿ ಅಂತ ಹೇಳಲ್ಲ. ಅದೇ ರೀತಿಯಾಗಿ annamalai ಅವರ ವ್ಯಕ್ತಿತ್ವ ನನ್ನ ವ್ಯಕ್ತಿತ್ವದ ಮೇಲೆ ಅಪಾರವಾದ ಪ್ರಭಾವ ಬೀರುತ್ತು. ಅಂದ್ರೆ ಅವರಲ್ಲಿ ಏನಪ್ಪ ಅಂತಂದ್ರೆ ಮಾತಿನಲ್ಲಿ ಮತ್ತು ಕೃತಿಯಲ್ಲಿ, ನಡೆ ಮತ್ತು ನುಡಿಯಲ್ಲಿ ಎರಡರಲ್ಲೂ ಒಂದಿದೆ. ಬಸವಣ್ಣವರು ಹೇಳ್ತಾರೆ, ನಡೆ ಮತ್ತು ನುಡಿಯಲ್ಲಿ ಒಂದಾಗದವರ ಮೂಗ ಕೊಯ್ಯಬೇಕಂತ ಹೇಳ್ತಾರೆ. ಸೊ ಏನಾಗುತ್ತೆ, ಬಹಳಷ್ಟು ಜನಗಳು ಏನಾಗುತ್ತೆ, ಕ್ಯಾಮರಾ ಮುಂದೆ ಮಾತಾಡ್ಬೇಕಾದ್ರೆ ಒಂದು ರೀತಿ ಮಾತಾಡ್ತಾರೆ, ಕ್ಯಾಮರಾ ಹಿಂದೆ ಇರ್ಬೇಕಾದ್ರೆ ಮತ್ತೊಂದು ರೀತಿ ಮಾತಾಡ್ತಾರೆ. ಅಂತರಂಗ ಮತ್ತು ಬಹಿರಂಗ ಈ ಎರಡರಲ್ಲೂ ಶುದ್ಧ ಪ್ರಾಮಾಣಿಕತೆ, ನೈತಿಕತೆ, ಅಂತಃಕರಣ ಮತ್ತು ಆ ಒಂದು ಇಡೀ ಒಂದು ಸಮಾಜವನ್ನು ತನ್ನದು ಎನ್ನುವ ಪರಿಕಲ್ಪನೆ ಇದೆಯಲ್ಲ, ಆ ಒಂದು ಗುಣ ನನಗೆ ಬಹಳ ಇಷ್ಟ ಆಯಿತು. ನಾನೇ ಅಂತಲ್ಲ, ನನ್ನ ಬಹುತೇಕ ನನ್ನ ಮಿತ್ರರು, ನನ್ನ ನನ್ನ ಒಂದು ಕಾನ್ಸ್ಟೇಬಲ್ಸ್ ಇರ್ಬೋದು, ನನ್ನ ಅಧಿಕಾರಿಗಳಿರ್ಬೋದು, ಬಹುತೇಕರು ಅವರ ವ್ಯಕ್ತಿತ್ವವನ್ನು ಕೊಂಡಾಡಿದ್ದಾರೆ. ಅವರ ರಾಜಕೀಯ ನಿಲುವುಗಳನ್ನು ಒಪ್ಪುವುದು ಬಿಡುವುದು ಅವರ ಅವರವರ ವಿಚಾರ. ಆದರೆ ಒಬ್ಬ ವ್ಯಕ್ತಿಯಾಗಿ ಒಬ್ಬ ಒಬ್ಬ ಮಾನವೀಯತೆಯನ್ನು ಹೊಂದಿದಂತಹ ಆ ವ್ಯಕ್ತಿಯನ್ನಾಗಿ ನೋಡ್ಬೋದಾದ್ರೆ annamalai ನನಗೆ ತೀವ್ರ ಒಂದು ಸ್ಫೂರ್ತಿ ಅಂತ ಇರ್ತಾರೆ. ಅವರ ಒಂದು ವಿನಮ್ರತೆ, ಆ ಒಂದು ಹಂಬಲಸ್ ಇದೆಯಲ್ಲ, ಅದು ನಾನು ಪ್ರತಿ ದಿವಸ ನೋಡ್ತೀನಿ, ಅವರಿಂದ ಕಲಿತೀನಿ ನಾನು. ಬಹಳಷ್ಟು ಜನ ಯು ಪಿ ಎಸ್ ಸಿ ನಿಮ್ದು ಸಕ್ಸಸ್ ಆಯ್ತಲ್ಲ, ನಿಮ್ಮ ಆಸೆ ಕೊನೆ ಈಡೇರ್ತಲ್ಲ ಅಂತಂದ್ರೆ ನಿಜ ಹೇಳ್ತೀನಿ, ನನ್ನ ಆಸೆ ಇಲ್ಲಿಗೆ ಕೊನೆ ಇರಲಿಲ್ಲ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಯಾವುದೇ ನೋವಿಲ್ಲದೆ, ಯಾವುದೇ ಹಸಿವಿನಿಂದ ಹೋಗದೆ ಅವನು ಮಲಗಿದಾಗ ಮಾತ್ರ ನನ್ನ ಆಸೆ ತೀರಿರುತ್ತೆ. ಇದರಿಂದ ಆಚೆಗೂ ಬದುಕನ್ನು ಕಂಡುಕೊಳ್ಬೇಕಾಗಿದೆ. ಇದರಿಂದ ಆಚೆಗೂ ನಾವು ಸಮಾಜದಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಅನುಷ್ಠಾನಕ್ಕೆ ಗೊಳಿಸಬೇಕಾಗಿದೆ. ಸೊ ನನಗೇನಾದರೂ ಒಂದು ಸ್ಫೂರ್ತಿ ಏನಾದರೂ ಇದ್ರೆ ನನಗೆ ಅನ್ನ ಅಕ್ಷರ ಆಶಯಗಳನ್ನು ನೀಡಿದಂತಹ ಸಿದ್ಧಗಂಗಾ ಸ್ವಾಮೀಜಿಯವರು ನನಗೆ ಸ್ಫೂರ್ತಿಯಾಗಿದ್ದಾರೆ. ಅದರ ನಂತರ ಅಬ್ದುಲ್ ಕಲಾಂ ಅವರು ಸ್ಫೂರ್ತಿಯಾಗಿದ್ದಾರೆ. ಅವರ ತತ್ವ, ಆಚಾರ, ವಿಚಾರ ಮತ್ತು ಆದರ್ಶಗಳನ್ನು ನಾನು ಇಟ್ಕೊಂಡಿದ್ದೀನಿ. ಸೊ ಅವರೆಲ್ಲರ ಕನಸು ಏನಪ್ಪ ಅಂದ್ರೆ ಭಾರತ ಒಂದು ಸಮತೆ ಮತ್ತು ಸಮಾನತೆಯ ನಾಡಾಗಬೇಕು. ಅಲ್ಲಿಯವರೆಗೂ ನನ್ನ ಆಸೆಗಳು ಮತ್ತು ಕನಸುಗಳು ನಿತ್ಯ ನಿರಂತರವಾಗಿ ಧಗಧಗನೆ ನನ್ನ ನನ್ನೊಳಗಡೆ ಉರಿತಾ ಇರುತ್ತೆ ಸರ್.
ರೂರಲ್ ಹುಡುಗರಿಗೆ ಏನ್ ಹೇಳ್ತೀರಾ ಅಂತೇಳಿ ಬಹಳ ಜನ ಏ ನನ್ನ ಕಡೆ ಆಗಲ್ಲ, ನಾವು ಊರಲ್ಲಿ ಯು ಪಿ ಎಸ್ ಸಿ ಮಾಡೋಕ್ಕಾಗಲ್ಲ, ನಮ್ಗೆ ಇಂಗ್ಲೀಷ್ ಬರಲ್ಲ, ಹಿಂಗೆಲ್ಲ ಹೇಳ್ತಾರೆ ಸರ್. ನಿಮ್ಗೆ ಇಂಗ್ಲೀಷ್ ಫುಲ್ ಬರ್ತಿತ್ತಾ ಹೆಂಗೆ ಸರ್?
ಸರ್, ನಾನು ಇಲ್ಲಿ ಹೇಳ್ತೀನಲ್ಲ, ನಾನು first generation U P S C aspirant. ನನಗೆ ಯಾರು ಹೇಳೋರಿದ್ದಿಲ್ಲ, ಯಾರು ಕೇಳೋರಿದ್ದಿಲ್ಲ, ಯಾರು ಗೈಡ್ ಮಾಡೋರಿದ್ದಿಲ್ಲ. ಇಲ್ಲಿ ನನ್ನ ಶಿಲ್ಪವನ್ನು ನಾನೇ ಕೆತ್ಕೊಂಡಿದ್ದೀನಿ, ಇಲ್ಲಿ ಕೆತ್ತವರು ಯಾರು ಇದ್ದಿಲ್ಲ. ಇಲ್ಲಿ ಅಂದ್ರೆ ನೋಡಿ ಸರ್, ನಿರಂತರ ಪ್ರಯತ್ನಶೀಲ ಅಂದ್ರೆ ಒಂದು ಧೈರ್ಯ ಮಾಡಬೇಕು. ಧೈರ್ಯಂ ಸರ್ವಸಿದ್ಧಿ ಸಾಧನಂ ಅಂತಾರೆ. ಧೈರ್ಯ ಮಾಡದ ಹೊರತು ನಮ್ಗೆ ಏನನ್ನು ಬರಲ್ಲ. ಅದಕ್ಕೆ ನಿರಂತರವಾದ, ಅದಕ್ಕೆ ರವಿ ಬೆಳಗೆರೆ ಒಂದ್ ಕಡೆ ಹೇಳ್ತಾರೆ, ಒಂದು ಸಣ್ಣ ಯಶಸ್ಸು ಸಹ ಹಗಲು ರಾತ್ರಿ ನಮ್ಮ ನಿದ್ದೆಯನ್ನು ಕೆಡಿಸ್ಬೇಕಾಗುತ್ತೆ, ಊಟವನ್ನು ಬಿಡಬೇಕಾಗುತ್ತೆ, ಆ ತದನಂತರದಲ್ಲಿ ತ್ಯಾಗಗಳನ್ನು ಮಾಡಬೇಕು ಬರುತ್ತೆ. No pain no gain. So ನಮ್ಗೆ ಏನಾಗುತ್ತೆ, ಗೇನ್ ಆಗ್ಬೇಕಂತಂದ್ರೆ ಸಲವು ಕೆಲವೊಂದು ನೋವುಗಳನ್ನು ಅನುಭವಿಸಲೇಬೇಕು. ಈಗ ನಮಗೆ ಮಗುವಿನ ಆನಂದವನ್ನು ನೋಡಲು ಹೆರಿಗೆಯ ನೋವನ್ನು ಅನುಭವಿಸಲೇಬೇಕು. ಆದರೆ ನಿಮಗೆ ನಿತ್ಯ ನಿರಂತರವಾಗಿ ನೀವು ಪ್ರಯತ್ನಶೀಲರಾದರೆ ಸತತ ಪ್ರಯತ್ನದಿಂದ ಆ ಸಾಮಾನ್ಯನು ಸರ್ವಶ್ರೇಷ್ಠನಾಗ್ತಾನೆ. ಇವತ್ತು ಸಚಿನ್ ತೆಂಡೂಲ್ಕರ್ ಸಚಿನ್ ತೆಂಡೂಲ್ಕರ್ ಆಗಿಂತ ಮುಂಚೆಗೆ ಅದೆಷ್ಟೋ ಬಾರಿ ಶೂನ್ಯಕ್ಕೆ ಔಟ್ ಆಗಿದ್ದಾರೆ, ಡಕ್ ಔಟ್ ಆಗಿದ್ದಾರೆ. ಸೊ ಅವೆಲ್ಲವನ್ನು ಮೀರಿ ನಾವು ಶ್ರೇಷ್ಠತೆಯನ್ನು ಸಾಧಿಸಬಹುದು. ಶ್ರೇಷ್ಠತೆ ಅಂತಕ್ಕಂಥದ್ದು ಅದು ಒಂದು ದಿವಸದಲ್ಲಿ ಬರ್ತಕ್ಕಂಥದ್ದಲ್ಲ, ಅದು ನಿತ್ಯ ನಿರಂತರ ಪ್ರಯತ್ನದ ಫಲ.
ನೀವು ಬಿ ಸಿ ಎಂ ಹಾಸ್ಟೆಲಲ್ಲಿ ಇದ್ರಿ ಸರ್, ಅದರ ಅನುಭವ ಹೆಂಗಿತ್ತು ಹೆಂಗಿತ್ತು ಅಲ್ಲೆಲ್ಲ ಅಂತ?
Sir, B C M hostel ನನಗೆ ಒಂಥರ ಹಳ್ಳಿಯಿಂದ ಹೋದಂಥ ವಿದ್ಯಾರ್ಥಿಗೆ ಬಿ ಸಿ ಎಂ ಹಾಸ್ಟೆಲ್ ಸೇರ್ಕೊಂಡಾಗ ಅವನಿಗೆ ಹೊಸ ಪ್ರಪಂಚವೇ ಒಂದು ಓಪನ್ ಆಯಿತು. ಅಂದರೆ ವಿವಿಧ ಊರುಗಳಿಂದ ಬಂದಂತಹ ನನ್ನ ಸಹಪಾಠಿಗಳು, ವಿದ್ಯಾರ್ಥಿ ಮಿತ್ರರು, ಅವರ ಜೀವನ ಶೈಲಿ, ಅವರ ಓದುವ ಕ್ರಮ, ಅವರ ಬದುಕಿನ ಶೈಲಿ ನನಗೆ ತುಂಬ ಪ್ರ ತುಂಬ ಪ್ರೇರೇಪಣೆ ಆಯಿತು. ಸೊ ಸುಮಾರು ಹೆಸರುಗಳಿದ್ದಾವೆ, ಅವರೆಲ್ಲ ಹೆಸರುಗಳು ಅವರೆಲ್ಲರೂ ನನಗೆ ಪ್ರಭಾವ ಬೀರಿದ್ದಾರೆ. ಇದ್ರ ಜೊತೆಗೆ ಅಂದ್ರೆ ಅಲ್ಲಿ ಮಾಡಿದಂತಹ ಹುಡುಗಾಟಿಕೆಗಳು, ಅಲ್ಲಿ ನಡೆಸಿದಂತಹ ಜೀವನ ಕ್ರಮ ನನಗೆ ಈಗಲೂ ಒಂದು ರೀತಿಯ ಒಂದು ನಗುವಂತ ಅನಿಸುತ್ತೆ. ಒಂದು ಇಂಪಾರ್ಟೆಂಟ್ ಸಿಚುವೇಶನ್ ಅಂತ ಘಟನೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ, ನಾವಿರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಅನ್ನ ಸಾರು ಇರ್ತಿತ್ತು. ಅಂದ್ರೆ ಮೂರು ವರ್ಷನೂ ಅನ್ನ ಸಾರು ತಿನ್ಕೊಂಡೆ ಬದುಕ್ತಾ ಇದ್ವಿ. ನಮ್ಗೆ ಏನಾಗ್ತಿತ್ತು ಅಂತಂದ್ರೆ, ನಮ್ಮ ಹಾಸ್ಟೆಲ್ ಪಕ್ಕ ಎಂ ಆರ್ ಕೆ ಫಂಕ್ಷನ್ ಹಾಲು ಮತ್ತೆ ಬಂಟ್ಸ್ ಹಾಲ್ ಅಂತ ಇತ್ತು. ನಮಗೆ ಆ ಒಂದು ಕಾಲೇಜಿಂದ ಹಾಸ್ಟೆಲ್ಗೆ ಬರ್ಬೇಕಾದ್ರೆ ಗೊತ್ತಾಗ್ತಾ ಇತ್ತು, ಓಕೆ ಇವತ್ತು ಮದುವೆ ಇದೆ ಅಂತ ಗೊತ್ತಾಗ್ತಾ ಇತ್ತು. ನಾವೇನ್ ಮಾಡ್ತಾ ಇದ್ವಿ, ಹಾಸ್ಟೆಲ್ಗೆ ಇರ್ತಕ್ಕಂಥ ಸಂದರ್ಭದಲ್ಲಿ ಒಳ್ಳೆ ಡ್ರೆಸ್ ಅನ್ನು ರೆಡಿ ಮಾಡ್ಕೊಂಡು ಒಂದು ಗಂಡಿನ ಕಡೆಯವರು ಅಥವಾ ಹೆಣ್ಣಿನ ಕಡೆಯವರು ಅಂತ ಹೇಳಿ ಆಕ್ಟಿಂಗ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ತಾ ಇದ್ವಿ. ತದನಂತರದಲ್ಲಿ ನಮ್ಮ ಹತ್ರ ಎಲ್ಲ ಡ್ರೆಸ್ ಇರ್ತಿದ್ದಿಲ್ಲ ಸರ್. ಅಂದ್ರೆ ಹೊಸ ಮದುವೆಗೆ ಹೋದಾಗ ಹೊಸ ಡ್ರೆಸ್ ಹಾಕೋಬೇಕಲ್ಲ, ಹೊಸ ಡ್ರೆಸ್ ಬೇರೆ ತಕ್ಕ ಫ್ರೆಂಡ್ಸ್ ಹತ್ರ ಇಸ್ಕೊಂತಾ ಇದ್ವಿ. ಆ ಇಸ್ಕೊಂಡವ್ರಿಗೆ ಅವ್ರಿಗೊಂದು ಲಂಚ ಕೊಡ್ಬೇಕಿತ್ತು. ಏನಪ್ಪಾ ಅಂತಂದ್ರೆ ಮದುವೆಗೆ ಊಟದ ಸಂದರ್ಭದಲ್ಲಿ ಕೊಡುವಂತಹ ಪಾನು ಮತ್ತೆ ಐಸ್ ಕ್ರೀಮ್ ಅನ್ನು ತಂದು ಕೊಡ್ಬೇಕಾಗುತ್ತೆ. ಆ ತರ ಕೊಟ್ರೆ ಮಾತ್ರ ನೆಕ್ಸ್ಟ್ ಟೈಮ್ ಅವ್ರು ನಮಗೆ ಡ್ರೆಸ್ಸು ಪ್ಯಾಂಟ್ಗಳನ್ನು ಕೊಡ್ತಾ ಇದ್ರು. ಈ ರೀತಿಯ ಒಳ ಒಪ್ಪಂದಗಳನ್ನು ಮಾಡಿಕೊಂಡು ಯಶಸ್ವಿಯಾಗಿ ಎಂ ಆರ್ ಕೆ ಫಂಕ್ಷನ್ ಹಾಲ್ಗಳಿಗೆ ನುಗ್ಗಿ ಊಟ ಮಾಡಿ ಅಂದಿನ ಹಸಿವನ್ನು ತೀರಿಸ್ಕೊಳ್ತಾ ಇದ್ವಿ ಸರ್. ಇದು ನಾನಂತೆಲ್ಲ, ಬಹುತೇಕ ವಿದ್ಯಾರ್ಥಿಗಳು ಆ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಪ್ರಕ್ರಿಯೆ. ಇದರ ಬಗ್ಗೆ ಪಾಪ ಪ್ರಜ್ಞೆ ಇರ ಪಾಪ ಪ್ರಜ್ಞೆ ಇರ್ತಕ್ಕಂಥದ್ದಲ್ಲ, ಅದು ವಯೋಸಹಜವಾದ ಚಟುವಟಿಕೆ. ಸಹಜವಾಗಿ ಈ ನೋವು ಯಾರಿಗೆ, ಈ ಒಂದು ಈ ಸಿಚುವೇಶನ್ ಯಾರಿಗೆ ಅರ್ಥ ಆಗುತ್ತಪ್ಪ ಅಂತಂದ್ರೆ ಒಂದೇ ತರದ ಊಟವನ್ನು ಮಾಡಿದಂತಹ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಇದು ಹೆಚ್ಚು ಅರ್ಥವಾಗುತ್ತೆ.
U P S C ಏನಾದ್ರು ಬದಲಾವಣೆ ಆಗ್ಬೇಕಂತ ಬಯಸ್ತಾರಾ ಸರ್, ಏನಂತ?
ಆ, ನಿಜ ಅಂದ್ರೆ ಸಾಕಷ್ಟು ಬದಲಾವಣೆ ಆಗಬೇಕಾಗಿದೆ. ವಿಶೇಷವಾಗಿ ನಮ್ಮ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಪತ್ರಿಕೆಗಳು ಕನ್ನಡದಲ್ಲಿ ಬರಬೇಕಾಗುತ್ತೆ. ನಾನೇನೋ ತುಂಬಾ ಹೋರಾಟ ಮಾಡಿ, ಈ ಹೋರಾಟ ಹೇಗಿತ್ತಪ್ಪ ಅಂದ್ರೆ ಹದಿನೆಂಟುನೂರ ಐವತ್ತೇಳರ ಸ್ವತಂತ್ರ ಹೋರಾಟ ಇತ್ತಲ್ಲ, ಆ ಹೋರಾಟಕ್ಕಿಂತ ತುಂಬಾ ತೀವ್ರವಾಗಿತ್ತು. ಇದೇ ಹೋರಾಟದ ಅವಕಾಶಗಳು ಎಲ್ರಿಗೂ ಸಿಗಲ್ಲ. ಆದ್ದರಿಂದ ಪ್ರಶ್ನೆ ಪತ್ರಿಕೆಗಳು specially prelims C SAT paper ತುಂಬಾ ಟಫ್ ಇದೆ. ಅಂದ್ರೆ ಅದರ ಸಿ ಸ್ಯಾಟ್ನ ಮೂಲ ಉದ್ದೇಶ ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಆ ಸಿ ಸ್ಯಾಟ್ನ ಪೇಪರ್ ಯಾವ ರೀತಿಯಪ್ಪ ಅಂತಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಮತ್ತೆ ಮಾ ಆರ್ಟ್ಸ್ ಸಬ್ಜೆಕ್ಟ್ ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ಅಷ್ಟು ಪೂರಕವಾದ ಸನ್ನಿವೇಶವನ್ನು ಸೃಷ್ಟಿ ಮಾಡಿಲ್ಲ. ಖಂಡಿತ ಆ ಸಿ ಸ್ಯಾಟ್ ಪೇಪರ್ನ ಸ್ವಲ್ಪ ಟಫ್ ಕಡಿಮೆ ಆಗಬೇಕು. ಮತ್ತೆ ಕನ್ನಡ ಮಾಧ್ಯಮದಲ್ಲಿ ಬಂದಾಗ ನಮ್ಮ ಹುಡುಗರು ಪಾಸ್ ಆಗೋದು ಸೆಕೆಂಡ್ರಿ, ಅಟ್ಲೀಸ್ಟ್ ಪ್ರಯತ್ನ ಪಡ್ತಾರಲ್ಲ. ಅಂದ್ರೆ ಇಲ್ಲಿ ಐ ಎ ಎಸ್ ಆಫೀಸರ್ಸ್ ಮಕ್ಕಳು ಐ ಎ ಎಸ್ ಆಗೋದು, ಈ ಕಾರ್ಮಿಕರ ಮಕ್ಕಳು ಕಾರ್ಮಿಕರಾದರೆ ಇದು ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ ಉಂಟಾಗಿ ಕ್ರಾಂತಿಗೆ ಅವಕಾಶ ಮಾಡುತ್ತೆ. ಸೊ ನಮ್ಮಲ್ಲಿ ಸರ್ವ ಜನಾಂಗದ ಶೋತ ಶಾಂತಿಯ ತೋಟ ಮತ್ತು ಸರ್ವರಿಗೂ ಸಮಬಾಳು ಮತ್ತು ಸರ್ವರಿಗೂ ಸಮಪಾಲು ಬರ್ಬೇಕಂತಂದ್ರೆ ನಮ್ಮ ಕೃಷಿಕರ ಮಕ್ಕಳು ಸಹ I A S officers ಆಗಬೇಕು, ಕಾರ್ಮಿಕರ ಮಕ್ಕಳು ಸಹ I P S officers ಆಗಬೇಕು. ಸೊ ಅವಾಗ ಏನಾಗುತ್ತೆ, ಇಲ್ಲಿ ಸಮತೆ, ಸಮಾನತೆ ಮತ್ತು ಸಂವಿಧಾನದ ಆಶಯ ಈಡೇರಿಕೊಳ್ಳುತ್ತೆ. ನಮ್ಮ ಭಾರತೀಯ ಸಂವಿಧಾನದ ಆಶಯ ಈಡೇರಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಭಾರತ ಅಭಿವೃದ್ಧಿ ಆಗಲ್ಲ. ಅದಕ್ಕೆ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಏನಪ್ಪಾ ಅಂತಂದ್ರೆ ಸಂವಿಧಾನವನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡಿದಾಗ ಅರವತ್ತು ವರ್ಷದಲ್ಲೇ ನಾವು ಏನಾಗುತ್ತೆ ಅಭಿವೃದ್ಧಿ ಹೊಂದಿದ ದೇಶ ಆಗ್ತೀವಿ ಅಂತ ಹೇಳ್ತಾರೆ. ಸೊ ಅಂಬೇಡ್ಕರ್ ಅವರ ಈ ಮಾತನ್ನು ಈ ಸಂದರ್ಭದಲ್ಲಿ ನಾವು ನೆನೀಬೇಕಾಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.